ಮೊಸಳೆ ಹೊಸಳ್ಳಿಯಲ್ಲಿ ಗಣೇಶೋತ್ಸವದ ವೇಳೆ ಸಂಭವಿಸಿದ ದುರಂತಕ್ಕೆ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯ ಮತ್ತು ಸರ್ಕಾರದ ಸಂಪೂರ್ಣ ವೈಫಲ್ಯವೇ ಕಾರಣ ಅಂತ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಗಂಭೀರ ಆರೋಪ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗಣೇಶೋತ್ಸವದ ವೇಳೆ ಐನೂರು ಮೀಟರ್ ದೂರದಲ್ಲಿ ಬ್ಯಾರಿಕೇಡ್ ಅಳವಡಿಸಿದ್ದರೆ ಈ ದುರಂತ ಸಂಭವಿಸುತ್ತಿರಲಿಲ್ಲ. ಇದು ಕೇವಲ ಪೊಲೀಸ್ ಇಲಾಖೆಯ ದೋಷವಲ್ಲ, ಸರ್ಕಾರದ ನೇರ ವೈಫಲ್ಯ. ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳದೆ ಹತ್ತು ಮಂದಿ ಅಮೂಲ್ಯ ಜೀವಗಳು ತಪ್ಪಿ ಹೋಗಿದೆ ಅಂತ ಹೇಳಿದರು. ಮತ್ತು ಜನರ ಜೀವಗಳೊಂದಿಗೆ ಆಟವಾಡುವ ನಿರ್ಲಕ್ಷ್ಯವನ್ನ ಯಾವತ್ತಿಗೂ ಮನ್ನಿಸೋಕೆ ಸಾಧ್ಯವಿಲ್ಲ. ಸರ್ಕಾರ ಒಂದು ವಾರದೊಳಗೆ ಕ್ರಮ ಕೈಗೊಳ್ಳದೇ ಇದ್ರೆ ನಮ್ಮ ಶಾಸಕರು ಸೇರಿ ಮುಂದಿನ ಕ್ರಮ ನಿರ್ಧರಿಸಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದರು.
ಏನು ಮೈ ಶುಕ್ರವಾರ ಹನ್ನೆರಡನೇ ತಾರೀಕು ನಡೆದಂಥ ಘಟನೆ ಘಟನೆ ಬಗ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಎಂಕ್ವೈರಿ ಮಾಡ್ತೀವಿ ಅಂತ ಅವತ್ತು ಹೇಳೋದು ಅಲ್ವ ಸರ್? ಎಂಕ್ವೈರಿ ಮಾಡಿ ಕ್ರಮ ತಗೋತೀನಿ ಅಂತ ಹೇಳಿದ್ದಾರೆ. ಅದನ್ನು ನೋಡಿದ್ದೀನಿ, ಮುಖ್ಯಮಂತ್ರಿಗಳ ಹೇಳಿಕೆಯೂ ನೋಡಿದ್ದೀನಿ. ನಾನು ಇಷ್ಟೇ ನಮ್ಮ ಮಾಧ್ಯಮ ಮಿತ್ರರ ಕಡೆಯಿಂದ ನಾನು ಮೊದಲನೇ ದಿವಸನೇ ಇದು ಪೊಲೀಸ್ ವೈಫಲ್ಯದಿಂದ ಇವತ್ತು ಹತ್ತು ಜನ ಇದಾಗಿದ್ದಾರೆ, ಮತ್ತೆ ಇನ್ನೊಂದು ಸೀರಿಯಸ್ ಆಗಿ ಮೈಸೂರಿಗೆ ಹೋಗ್ತಾ ಇದೆ ಹನ್ನೊಂದೇದು. ಅದು ಕಷ್ಟ, ಅವರೂ ಇಂಜಿನಿಯರ್ ಸ್ಟೂಡೆಂಟು ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ಗೊತ್ತಾಯ್ತಾ ಸರ್? ಪಾಪ ಇದು ಇದಕ್ಕೆ ಕಾರಣ ಅವತ್ತಿಂದ ನಾನು ಹೇಳ್ತಾ ಇದ್ದೀನಿ, ಪೊಲೀಸ್ ಇಲಾಖೆಯ ವೈಫಲ್ಯದಿಂದ ಇದು ಈ ಘಟನೆ ಆಗಿರೋದು ಅಂತ. ಸುಮಾರು ಹತ್ತರಿಂದ ಹನ್ನೊಂದು ಜನ ಯುವಕರದು, ವಿದ್ಯಾರ್ಥಿಗಳದು, ಮತ್ತು ಸುಮಾರು ಇಪ್ಪತ್ತೈದು ಜನ ಗಾಯಾಳುಗಳು, ಕೆಲವರು ಕೈ ಕಾಲು ಮುರ್ಕೊಂಡ್ರು. ಆ ಉದ್ದೇಶದಿಂದಲೇ ನಾನು ಸರ್ಕಾರಕ್ಕೆ ಹತ್ತರಿಂದ ಹದಿನೈದು ಲಕ್ಷ ದುಡ್ಡು ಕೊಡಿ ಅಂತ ಕೇಳಿದ್ದು. ಯಾಕೆ ಅಂದರೆ ಆಕ್ಸಿಡೆಂಟಾಗಿ ದುಡ್ಡು ಕೊಡಿ ಅಂತ ಕೇಳೋಕ್ಕೆ ನಾನು ಒಂದು ಸ್ವಲ್ಪ ಮೂವತ್ತು ವರ್ಷ ನಾನು ಎಮ್ ಎಲ್ ಎ ಕೆಲಸ ಮಾಡಿದ್ದೀನಿ ಆರು ಬಾರಿ. ಅದು ಹೇಳೋಕ್ಕೆ ನನಗೂ ಗೊತ್ತಿದೆ ಸರ್. ಈಗ ಸರ್ಕಾರದ ಅಧಿಕಾರಿಗಳು, ಸರ್ಕಾರ ಅಂದ್ರೇನು? ಪೊಲೀಸ್ ಇಲಾಖೆ ಸರ್ಕಾರದ ವ್ಯಾಪ್ತಿಯಲ್ಲೇ ಬರುತ್ತಲ್ಲ ಸರ್, ಅವ್ರ ವ್ಯಾಪ್ತಿನಲ್ಲೇ. ಅದರಿಂದ ಸರ್ಕಾರದ ವೈಫಲ್ಯ. ನಾನು ಹೇಳೋದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಮನವಿ ಮಾಡ್ತೀನಿ, ಮುಖ್ಯಮಂತ್ರಿಗಳಿಗೂ ಮನವಿ ಮಾಡ್ತೀನಿ, ಗೃಹ ಸಚಿವರಿಗೂ ಮನವಿ ಮಾಡ್ತೀನಿ. ಗೃಹ ಸಚಿವರು ಬೇಕಾದ್ರೆ ನಾವು ಹೇಳೋದೆಲ್ಲ ತಪ್ಪು ಅನ್ನೋದೇನಾದ್ರು ಅವ್ರಿಗೆ ಕಂಡ್ರೆ ಅವರೇ ಬಂದು ಒಂದು ಟೀಮ್ ಕಳಿಸ್ಲಿ, ಅವ್ರು ಬಂದು ನೋಡಲಿ ಸರ್. ಆ ಕಡೆ ಒಂದು ಎರಡು ಇದು ಫೋರ್ ಲೈನ್ ಇದೆ, ಈ ಕಡೆ ಟೂ ಲೈನು, ಆ ಕಡೆ ಟೂ ಲೈನ್ ಇದೆ. ಈ ಟೋಲ್ ಈ ಕಡೆ ಆಸ ಹೊಳೆನರಸೀಪುರದಿಂದ ಹಾಸನಕ್ಕೆ ಬರುವಂಥ ಟೂ ಲೈನಲ್ಲಿ ಗಣಪತಿ ಮೆರವಣಿಗೆ ಬರ್ತಾಯಿತ್ತು ಎಡಭಾಗದಲ್ಲಿ. ಈ ಕಡೆ ಬಲಭಾಗದಲ್ಲಿ ಒಂದು ಇದನ್ನು ಬಿಟ್ಟಿದ್ರು. ಬಿಡುವಾಗ ಒಂದು ಐನೂರು ಅಡಿ ಮುಂಚೆ, ಇವತ್ತು ನಾನು ಸ್ಪಾಟಲ್ಲಿ ಇದಾಕಿ ನೋಡ್ಕೊಂಬಂದು ನಾನೆಲ್ಲ ನಿನ್ನೆ ಮೊನ್ನೆ ಹೇಳಿದ್ದೆ ಈ ಅಧಿಕಾರಿಗಳಿಗೆ, ದೇವೇಗೌಡರು ಹೇಳಿದರು, ನಾನು ಹೇಳಿದ್ದೆ. ಪಾಪ ನಿನ್ನೆಯಿಂದಲೇ ಅವ್ರು ಶುರು ಮಾಡ್ಯಾರೆ ರೋಡ್ ಹಬ್ಬಾಗಿ. ಇದನ್ನು ಒಂದು ಆ ಕಡೆ ಒಂದು ಐನೂರು ಮೀಟ್ರು ಕಾಣುತ್ತೆ. ಐನೂರು ಮೀಟ್ರ್ ಹಿಂದೆ ಈ ಜಿಗ್ಜಾಗ್ ಇದಾಗ್ತಾರಲ್ಲ ಸರ್, ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ರೆ ಅವ್ನು ಬಂದು ಅದು ಕೊಡಿಯೋನು. ಅಲ್ಲಿ ಎರಡು ಜನ ಪೊಲೀಸ್ ಆ ಕಡೆ ಈ ಕಡೆ ಎರಡು ಜನ ಪೊಲೀಸ್ ಹಾಕ್ಬಿಟ್ಟು ಅದು ನೋಡ್ಕೊಂಡು ಒಂದು ಬಾವುಟ ಇಟ್ಕೊಂಡು, ಅಥವಾ ಮೆರವಣಿಗೆ ಹೋಗೋರಿಗಾರು ಟ್ರಾಫಿಕ್ ಬಂದ್ ಮಾಡ್ಬೋದಾಯ್ತಲ್ಲ ಸರ್. ಮಾಡಿದ್ರಿ ಹತ್ತು ಹತ್ತನ್ನೊಂದು ಜೀವ ಉಳಿಯದ.
ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹಾಗೂ ಇತರರು ಉಪಸ್ಥಿತರಿದ್ದರು.